ಗುರು, ಇವತ್ತು ಬೈಕು, ಕಾರು, ಬಸ್ಸು, ಲಾರಿ ಇದ್ರ ಬಗ್ಗೆ ಎಲ್ಲ ಒಂದು ಸಿಂಪಲ್ ಮ್ಯಾಟರ್ ಅನ್ನ ಹೇಳ್ತೀನಿ ಕೇಳಿ. ಆದ್ರೆ ನಿಮಗೆ ಇದು ಸಿಂಪಲ್ ಅಂತ ಅನ್ನಿಸ್ಬೋದು, ಬಟ್ ವೆರಿ ಇಂಪಾರ್ಟೆಂಟ್ ಮ್ಯಾಟರ್. ಅದೇನಪ್ಪಾ ಅಂತಂದ್ರೆ High Beam ಮತ್ತೆ Low Beam. ನೀವು ಗಮನಿಸಿದ್ದೀರಾ ಗುರು, ಈ ರಾತ್ರಿ ತುಂಬಾ ಜನ ಗಾಡಿಗಳನ್ನ ಓಡಿಸ್ಬೇಕಾದ್ರೆ High Beam ಅನ್ನ ಎಲ್ಲಿ ಯೂಸ್ ಮಾಡಬೇಕು, Low Beam ಅನ್ನ ಎಲ್ಲಿ ಯೂಸ್ ಮಾಡಬೇಕು ಅಂತ ಗೊತ್ತೇ ಇರಲ್ಲ. ಕೆಲವೊಬ್ಬೊಬ್ಬರಂತೂ ಅವಶ್ಯಕತೆ ಇಲ್ಲದೆ ಇರೋ ಟೈಮಲ್ಲೆಲ್ಲ High Beam ಹಾಕೊಂಡು ಬರ್ತಾ ಇರ್ತಾರೆ ರೋಡಲ್ಲಿ. ಎದುರುಗಡೆ ಬರ್ತಾ ಇರೋರ್ ಕಣ್ಣಿಗೆ ಕರೆಕ್ಟ್ ಆಗಿ ಸರಿಯಾದ ಜಾಗದಲ್ಲಿ High Beam ಅನ್ನ, ಕರೆಕ್ಟ್ ಆಗಿ ಸರಿಯಾದ ಜಾಗದಲ್ಲಿ Low Beam ಅನ್ನ ಯಾವಾಗ ಯೂಸ್ ಮಾಡಬೇಕು, ಹೆಂಗ್ ಯೂಸ್ ಮಾಡಬೇಕು ಯಾವನಿಗೂ ಗೊತ್ತಿಲ್ಲ. ಸೊ ಇವತ್ತು ಕರೆಕ್ಟ್ ಆಗಿ ಹೇಳ್ಕೊಡ್ತೀನಿ, ನೀಟಾಗಿ ಅರ್ಥ ಮಾಡ್ಕೊಳ್ಳಿ. ಮೊದಲು ಹೆಡ್ ಲೈಟ್ ಬೇಸಿಕ್ಸ್ ಅನ್ನ ಹೇಳ್ತೀನಿ, ತಿಳ್ಕೊಳ್ಳಿ. ಲೋ ಬೀಮ್ ಅಂದ್ರೆ ಶಾರ್ಟ್ ಡಿಸ್ಟೆನ್ಸ್ ಲೈಟ್ ಅಂತ ಕರೀತಾರೆ. ಇದು ನಿಮಗೆ ರೋಡ್ ಹತ್ತಿರದ ಜಾಗವನ್ನ, ಅಂದ್ರೆ ನಿಮ್ಮ ಗಾಡಿಯ ಹತ್ತಿರದ ಜಾಗವನ್ನ ತೋರಿಸುತ್ತೆ. ನಾರ್ಮಲ್ ಆಗಿ 40 to 50 metre ವರೆಗೂ ತೋರಿಸುತ್ತೆ. ಇನ್ನ high beam long distance light ಅಂತ ಕರೀತಾರೆ. ಇದು ಏನಿಲ್ಲ ಅಂದ್ರೂ 100 ಮೀಟರ್ ವರೆಗೂ ತೋರಿಸುತ್ತೆ. ಇಲ್ಲಿ ಅವಶ್ಯಕತೆ ಇಲ್ಲದೆ ಇದ್ದಾಗ High Beam ಹಾಕಿದಾಗ ಏನಾಗುತ್ತೆ, ಎದುರುಗಡೆ ಬರ್ತಾ ಇರೋರ್ ಕಣ್ಣಿಗೆ ಡೈರೆಕ್ಟ್ ಆಗಿ ಹೊಡೆಯುತ್ತೆ. ಅವನ್ ಕಣ್ಣು ಏನಾಗ್ಬೇಡ, ಅವನ್ ಗಾಡಿ ಓಡಿಸೋದ್ ಹೆಂಗೆ? ಹಂಗಾಗಿ High Beam ಎಷ್ಟು safety ಇದೆಯೋ ಅದನ್ನ ಎಲ್ಲಿ ಯೂಸ್ ಮಾಡ್ಬೇಕು ಅಲ್ಲಿ ಯೂಸ್ ಮಾಡ್ಲಿಲ್ಲ ಅಂತಂದ್ರೆ accident ಗಳಾಗೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಓಕೆ, ಇವಾಗ Low Beam ಅನ್ನ ಯಾವಾಗ ಯೂಸ್ ಮಾಡ್ಬೇಕು ಕರೆಕ್ಟ್ ಆಗಿ ಹೇಳ್ತೀನಿ ಕೇಳಿ. ಸಿಟಿಗಳಲ್ಲಿ ಸ್ಟ್ರೀಟ್ ಲೈಟ್ ಇದ್ದಾಗ, ಟ್ರಾಫಿಕ್ ಇದ್ದಾಗ, ತುಂಬಾ ಹತ್ತಿರದಲ್ಲಿ ಗಾಡಿ ಇದ್ದಾಗ ಅವಾಗೆಲ್ಲ Low Beam ಅನ್ನ ಯೂಸ್ ಮಾಡಬೇಕು. ಇನ್ನ ಸಿಂಗಲ್ ರೋಡ್ ಅಲ್ಲಿ ಎದುರುಗಡೆ ಗಾಡಿ ಬರ್ಬೇಕಾದ್ರೆ, ಹೌದು ಎದುರುಗಡೆ ಒಂದು ಗಾಡಿ ಬರ್ಬೇಕಾದ್ರೆ ನೀವು High Beam ಹಾಕಿದ್ರೆ ಅವ್ನ್ ಕಣ್ಣು ಏನಾಗುತ್ತೆ, ಅವನಿಗೆ ಕರೆಕ್ಟ್ ಆಗಿ ರೋಡೇ ಕಾಣಲ್ಲ ಗುರು, ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಇರುತ್ತೆ. ಇನ್ನ ಮಳೆ, ಮೋಡ, ಫಾಗ್ ಇರೋ ಟೈಮ್ ಅಲ್ಲಿ ಅವಾಗ High Beam ಹಾಕಿದ್ರೆ ಬೆಳಕು ಮಿಸ್ಟ್ ಅಲ್ಲಿ ರಿಫ್ಲೆಕ್ಟ್ ಆಗಿ ನಿಮಗೆ ವಿಸಿಬಿಲಿಟಿ ಕಡಿಮೆ ಆಗುತ್ತೆ. ಸೊ ಅಂತ ಟೈಮ್ ಅಲ್ಲಿ Low Beam ಅನ್ನ ಯೂಸ್ ಮಾಡಿದ್ರೆ ಕರೆಕ್ಟ್ ಆಗಿ ರೋಡ್ ಕಾಣುತ್ತೆ. ಮತ್ತೆ ಗಾಡಿಗಳ ಹತ್ತಿರದಲ್ಲಿ ಇದ್ದಾಗ, ಬಂಪರ್ ಟು ಬಂಪರ್ ಹತ್ತಿರದಲ್ಲಿ ಇರ್ತಿರಲ್ಲ, ಅಂತ ಟೈಮಲ್ಲೂ ಕೂಡ ನೀವು Low Beam ಅನ್ನ ಯೂಸ್ ಮಾಡಬೇಕು. ಮತ್ತೆ ಹಳ್ಳಿಗಳಲ್ಲಿ ಜಾಸ್ತಿ ಜನಗಳು ಓಡಾಡೋ ಟೈಮ್ ಅಲ್ಲಿ Low Beam ಅನ್ನ ಯೂಸ್ ಮಾಡ್ಲೇಬೇಕು. ಇನ್ನ High Beam ಅನ್ನ ಯಾವಾಗ ಯೂಸ್ ಮಾಡಬೇಕು? ರಾತ್ರಿ ಹೈವೇಗಳಲ್ಲಿ, ಎಕ್ಸ್ಪ್ರೆಸ್ ವೇಗಳಲ್ಲಿ ನಿಮ್ಮ ಮುಂದೆ ಯಾವುದೇ ಗಾಡಿ ಹೋಗ್ತಾ ಇಲ್ಲ ಅಂದಾಗ ಮಾತ್ರ High Beam ಅನ್ನ ಹಾಕಬಹುದು. ಇದರಿಂದ ನಿಮಗೆ ದೂರದಲ್ಲಿ ಸ್ಪೀಡ್ ಬ್ರೇಕರ್ ಏನಾದ್ರು ಇತ್ತು ಅಂತಂದ್ರೆ ಬೇಗನೆ ಕಾಣುತ್ತೆ, ಅಥವಾ ದೂರದಲ್ಲಿ ಯಾವ್ದಾದ್ರು ಪ್ರಾಣಿಗಳು ಓಡಾಡ್ತಾ ಇದ್ರೆ ಅದು ಕೂಡ ದೂರದಿಂದಲೇ ಕಾಣುತ್ತೆ, ಅಥವಾ ನಿಮಗೆ ರೋಡ್ ಅಲ್ಲಿ ಕ್ರಾಸ್ ಸಿಗ್ನಲ್ ಏನಾದ್ರು ಇತ್ತು ಅಂದ್ರೆ ಅದು ಕೂಡ ದೂರದಿಂದಲೇ ಕಾಣುತ್ತೆ. ಇನ್ನ ವಿಲೇಜ್ ರೋಡ್ಗಳಲ್ಲಿ ಅಂದ್ರೆ ಡಾರ್ಕ್ ರೋಡ್ ಇರಬೇಕು, ಹಳ್ಳಿ ರಸ್ತೆಗಳಲ್ಲಿ ಸ್ಟ್ರೀಟ್ ಲೈಟ್ ಇಲ್ಲದೆ ಇದ್ದಾಗ, ಮತ್ತೆ ರೋಡ್ ಫುಲ್ ಕಾಡು ಕಾಡಿದ್ದಂಗೆ ಇರುತ್ತೆ, ಅಂತ ಟೈಮಲ್ಲಿ ನೀವು High Beam ಅನ್ನ ಯೂಸ್ ಮಾಡಬಹುದು. ಇನ್ನ ನೀವು ಓವರ್ಟೇಕ್ ಮಾಡುವಾಗ, ಹೈವೇ ಅಲ್ಲಿ ಹೋಗುವಾಗ ನೀವು ಓವರ್ಟೇಕ್ ಮಾಡಬೇಕು ಅಂತಂದ್ರೆ ಎದುರುಗಡೆ ಇರೋ ಗಾಡಿಗೆ ನೀವು High Beam ಅಲ್ಲಿ ಫ್ಲಾಶ್ ಅನ್ನ ಹೊಡೆದ್ರೆ ಅವನು ಸ್ವಲ್ಪ ಸೈಡಿಗೆ ಹೋಗ್ತಾನೆ, ಆವಾಗ ನೀವು ಓವರ್ಟೇಕ್ ಮಾಡಬಹುದು. ಬಟ್ ನೀವು ಯಾವಾಗ್ಲೂ ಅಂದ್ರೆ ತುಂಬಾ ಸರಿ ನೀವು ಫ್ಲಾಶ್ ಅನ್ನ ಮಾಡಬಾರ್ದು, ಅವಾಗ್ಲೂ ಕೂಡ ಎದುರುಗಡೆ ಇರೋನಿಗೆ ಮಿರರ್ ಅಲ್ಲಿ ಕಣ್ಣಿಗೆ ಕುಕ್ಕುತ್ತೆ. ಸೊ ನೀವೆಲ್ಲ ಇವಾಗ ಕಾಮನ್ ಆಗಿ ಮಾಡುವಂತಹ ಮಿಸ್ಟೇಕ್ ಏನಪ್ಪಾ ಅಂದ್ರೆ, ಸಿಟಿ ಟ್ರಾಫಿಕ್ ಅಲ್ಲಿ High Beam ಅನ್ನ ಯೂಸ್ ಮಾಡ್ತೀರಾ. ಏನಕ್ಕೆ ಯೂಸ್ ಮಾಡ್ತೀರಾ? ಅವಶ್ಯಕತೆ ಏನೈತೆ? ನೀವು ದುಡ್ಡು ಕೊಟ್ಟು ಎಕ್ಸ್ಟ್ರಾ LED lights ಗಳನ್ನ ಹಾಕೊಂಡು ಬಿಟ್ಕೊಂಡು ಹೊರಟ್ರಿ ಅಂತಂದ್ರೆ ಎದುರುಗಡೆ ಬರ್ತಾ ಇರೋ ಕತೆ ಏನು? ಅವನಿಗೆ ರೋಡ್ ಕಾಣ್ಬೇಕಾ ಬೇಡವಾ? ಬರೀ ನೀವು ಒಬ್ಬರೇ ಚೆನ್ನಾಗಿದ್ರೆ ಸಾಕಾ?
ಇದೇ ತರ ತುಂಬಾ ಜನ High Beam ಅನ್ನ ಯೂಸ್ ಮಾಡಿರೋದ್ರಿಂದ ಎಷ್ಟೋ ಆಕ್ಸಿಡೆಂಟ್ಗಳಾಗಿದ್ದಾವೆ. ಬೇರೆ ಯಾವನಿಗೆ ಏನಾದ್ರೆ ಏನು, ನನಗೇನು, ಹಾಕು ಹೈ ಬೀಮು ಚಚ್ಚು ಅಂತೀರಾ. ನನಗ್ ಗೊತ್ತು ತುಂಬಾ ಜನ ಇದೇ ತಪ್ಪನ್ನ ಮಾಡ್ತಾ ಇದ್ದೀರಾ. ದಯವಿಟ್ಟು ಈ ತಪ್ಪನ್ನ ಮಾಡಬೇಡಿ. ಮತ್ತೆ ಮಳೆ ಮೋಡ ಇದ್ದಾಗ ಫಾಗ್ ಅಲ್ಲಿ ಹೈ ಬೀಮ್ ಅನ್ನ ಹಾಕೋದು, ಅವಾಗ ಹೈ ಬೀಮ್ ಹಾಕಿದ್ರೆ ಯೂಸೇ ಇಲ್ಲ ಗುರು. ಅದೇನಾಗುತ್ತೆ, ರಿಫ್ಲೆಕ್ಟ್ ಆಗಿ ನಿಮಗೆ ವಿಸಿಬಿಲಿಟಿ ಕಂಪ್ಲೀಟ್ ಆಗಿ ಕಡಿಮೆ ಆಗುತ್ತೆ. ಸೊ ಇವತ್ತು ಹೇಳ್ತಾ ಇದೀನಿ ಕೇಳಿಸ್ಕೊಳ್ಳಿ, ಯಾವನಾದ್ರೂ ನಿಮ್ಮ ಮುಂದ್ಗಡೆ ಹೈ ಬೀಮ್ ಅನ್ನ ಹಾಕೊಂಡ್ ಬರ್ತಾ ಇದ್ದಾನೆ ಅಂತಂದ್ರೆ ನೀವು ಡಿಮ್ ಅಂಡ್ ಡಿಪ್ ಫ್ಲಾಶ್ ಮಾಡಿ. ಅವಾಗ ಎದುರುಗಡೆ ಬರ್ತಾ ಇರೋನು ಬುದ್ಧಿವಂತ ಆಗಿದ್ರೆ ಖಂಡಿತ ಅವನು ಹೈ ಬೀಮ್ ಇರೋದನ್ನ ಲೋ ಬೀಮ್ಗೆ ಇಳಿಸ್ತಾನೆ. ಸೊ ನನ್ನ ಪ್ರಕಾರ ನೀವ್ ಹೇಳ್ತೀರಾ ಇವಾಗ, ಗುರು ಡಿಮ್ ಅಂಡ್ ಡಿಪ್ ಹೊಡೆದು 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 ಸಾಕಾಗಿ ಹೋಗೈತೆ ಗುರು, ಹೈ ಬೀಮ್ ಇಂದ ಲೋ ಬೀಮಿಗೆ ಇಳಿಸೋದೇ ಇಲ್ಲ ಗುರು, ಅದಕ್ಕೆ ನಾನು ಹೈ ಬೀಮ್ಗೆ ಹಾಕೊಂಡ್ ಚಚ್ಕೊಂಡು ಹೋಗ್ತೀನಿ. ಅಲ್ಲ ಗುರು, ಅವ್ರು ಮಾಡ್ತಾರೆ ಅಂತ ನೀವು ಮಾಡಿದ್ರೆ ಬುದ್ಧಿ ಹೇಳೋರು ಯಾರಯ್ಯ? ಸೊ ಹಂಗಾಗಿ ದಯವಿಟ್ಟು ಆದಷ್ಟು ಲೋ ಬೀಮ್ ಅನ್ನ ಬಳಸಿ. ಎಲ್ಲಿ ಹೈ ಬೀಮ್ ಅನ್ನ ಬಳಸಬೇಕು ಅಲ್ಲಿ ಮಾತ್ರ ಹೈ ಬೀಮ್ ಅನ್ನ ಬಳಸಿ. ಸೊ ನಿಮಗೆ ಗೊತ್ತಾಯ್ತಲ್ವಾ ಯಾವಾಗ ಹೈ ಬೀಮ್ ಅನ್ನ ಯೂಸ್ ಮಾಡಬೇಕು, ಯಾವಾಗ ಲೋ ಬೀಮ್ ಅನ್ನ ಯೂಸ್ ಮಾಡಬೇಕು ಅಂತ. ಸೊ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಕೂಡ ಇದನ್ನ ತಿಳಿಸಿ, ಎಲ್ಲರೂ ಕೂಡ ಇದನ್ನ ತಿಳ್ಕೋಬೇಕು. ರೋಡಲ್ಲಿ ಹೋಗ್ಬೇಕಾದ್ರೆ ಹೆಂಗಿರ್ಬೇಕು, ಯಾವ ತರ ಡ್ರೈವ್ ಮಾಡಬೇಕು, ಎಲ್ಲದನ್ನು ಕೂಡ ತಿಳ್ಕೊಬೇಕಲ್ವೇನ್ರಯ್ಯ. ಸುಮ್ಮನೆ ದುಡ್ಡು ಕೊಟ್ಟು DL ಮಾಡಿಸ್ಕೊಂಡ್ಬಿಡೋದಲ್ಲ. ಯಾವ ನಿಂಗ ಹೋಗ್ಲಿ ನಾವು ಹೈ ಬೀಮ್ ಹಾಕೊಂಡೆ ಚಚ್ಚನ್ ಅಂತ ಹೋದ್ರೆ ನಿಜವಾಗ್ಲೂ ಇಂಡಿಯಾ ಮುಂದಕ್ಕೆ ಬರಲ್ಲ. ಮ್ಯಾಟ್ರ್ ಇಷ್ಟ ಆಗಿದ್ರೆ ಹೊಡಿ ಗುರು ಒಂದ್ ಲೈಕು, ಹಾಗೆ ಇದೇ ರೀತಿ ಹೆಚ್ಚಿನ ವಿಡಿಯೋಗಳನ್ನ ನೋಡೋದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಗಂಟೆ ಕೊಟ್ಟರೆ ವರ್ಡ್ ಕಳಿ.